ನಾವು ಸಂಭ್ರಮ ಶನಿವಾರವನ್ನು ಇಂದು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ನಾನು ಭಾಷಣವನ್ನು ಮಾಡುತ್ತಿದ್ದೇನೆ. ನಾನು ಪ್ಲಾಸ್ಟಿಕ್ ಮಾಲಿನ್ಯದ ದುಷ್ಪರಿಣಾಮಗಳ ಬಗ್ಗೆ ಭಾಷಣ ಮಾಡುತ್ತಿದ್ದೇನೆ. ಎಲ್ಲೇ ನೋಡಿದರೂ, ಯಾವುದೇ ಯಾವ ಪ್ರದೇಶದಲ್ಲಿ ನೋಡಿದರೂ, ಯಾವ ರೂಪದಲ್ಲಿ ನೋಡಿದರೂ, ನಾವು ಎಲ್ಲೇ ನೋಡಿದರೂ ಪ್ಲಾಸ್ಟಿಕ್ ಕಂಡುಬರುತ್ತದೆ. ಪ್ಲಾಸ್ಟಿಕ್ ಬಳಸು ಪ್ಲಾಸ್ಟಿಕ್ಕು ಯಾವುದೇ ಆಕಾರದಲ್ಲಾಗಲು ಮತ್ತು ಘನಕಾಯಗಳಲ್ಲಿ, ಸಿಂಥೆಟಿಕ್ ವಸ್ತುಗಳಲ್ಲಿ ಕಂಡುಬರುತ್ತದೆ. ಇದು ಯಾ ಇದು ಎಲ್ಲೇ ಇದ್ದರೂ ಅಷ್ಟೇ, ಎಲ್ಲೇ ಭೂಮಿಯಲ್ಲಿ ಎಲ್ಲಿದ್ದರೂ ಅಷ್ಟೇ, ನೂರು ವರ್ಷಗಳ ಕಾಲ ಅದು ಕರಗುವುದಿಲ್ಲ. ಅದರಿಂದ ನಮಗೆ ತುಂಬ ತರಹದ ರೋಗಗಳು ಉಂಟಾಗುತ್ತದೆ. ನಾವು ನಾವು ಉಪಯೋಗಿಸುವ ಪ್ಲಾಸ್ಟಿಕ್ಕಿಂದ ಬೇರೆ ಬೇರೆ ಪ್ರಾಣಿಗಳಿಗೂ ಸಹ ತೊಂದರೆ ಉಂಟಾಗುತ್ತದೆ. ಆದ್ದರಿಂದ ನಾವು ಪ್ಲಾಸ್ಟಿಕ್ಕನ್ನು ತ್ಯಜಿಸಬೇಕು. ಪ್ಲಾಸ್ಟಿಕ್ನಿಂದ ನಮಗಾಗುವ ಮಲಿನ ಮಾಲಿನ್ಯಗಳು. ಪ್ಲಾಸ್ಟಿಕ್ ಉಪಯೋಗಿಸುವುದರಿಂದ, ಪ್ಲಾಸ್ಟಿಕ್ ನಾವು ಸುಟ್ಟರೆ ಪ್ಲಾಸ್ಟಿಕ್ನಿಂದ ನ ಪ್ಲಾಸ್ಟಿಕ್ಕಲ್ಲಿ ಬರುವಂತಹ ಹೊಗೆಯಿಂದ ಶುದ್ಧ ಗಾಳಿಗೆ ಹೋಗಿ, ಶುದ್ಧ ಗಾಳಿಯಿಂದ ಶ್ವಾಸಕೋಶದ ತೊಂದರೆಯಾಗುತ್ತದೆ ಮತ್ತು ಕ್ಯಾನ್ಸರಂತಹ ಮಹಾ ರೋಗಗಳು ಕ ಕೂಡ ಕಂಡುಬರುತ್ತದೆ. ಮತ್ತು ನಾವು ಆ ಪ್ಲಾಸ್ಟಿಕ್ಗಳನ್ನು ಯಾವುದೇ ತರಹದ ಜಲಗಳಲ್ಲಿ ಹಾಕಿದರೂ ಕೂಡ ಅಲ್ಲಿ ಇರುವಂತಹ ಜಲಜೀವಿಗಳು ಅವುಗಳನ್ನು ತಿಂದು ಅವುಗಳಿಗೂ ಕಾಯಿಲೆ ಉಂಟಾಗುತ್ತಿದೆ. ಮತ್ತು ಮತ್ತು ಯಾವುದೇ ತರಹದ ಇಡೀ ಎಲ್ಲೇ ನೋಡಿದರೂ, ನಾವು ಯಾವುದೇ ತರಕಾರಿಗಳನ್ನ ತಗೊಳಕ್ಕೆ ಹೋದರೂ, ಯಾವುದೇ ಮಾರ್ಕೆಟ್ಗಳಿಗೆ ಹೋದರೂ ನಾವು ಯಾವತ್ತೂ ಪ್ಲಾಸ್ಟಿಕ್ಕನ್ನು ತಗೊಬಾರ್ದು. ಕಮ್ಮಿ ಕಾಸು ಅಂತೇಳು ತಗೊಬಾರ್ದು. ನಾವು ಮನೆಯಿಂದಲೇ ಬಟ್ಟೆ ಬಟ್ಟೆ ಬ್ಯಾಗ್ ಅಂತ ಬರುತ್ತಲ್ಲ, ಆ ಬಟ್ಟೆ ಬ್ಯಾಗನ್ನ ತಗೊಂಡೋಗಬೇಕು. ಯಾವ ನಾವು ಯಾವುದೇ ತರಹ ನಾವು ಮನೆಯಲ್ಲೂ ಅಷ್ಟೇ ಯಾವುದೇ ಥರ ಪ್ಲಾಸ್ಟಿಕ್ಕನ್ನು ಮತ್ತು ಊಟ ಊಟಕ್ಕೆ ಬಾಕ್ಸ್ ತಗೊತೀವಿ, ಅದನ್ನು ಕಮ್ಮಿ ದುಡ್ಡು ಅಂತೇಳ್ಬಿಟ್ಟು ಪ್ಲಾಸ್ಟಿಕ್ಕನ್ನ ತಗೊತೀವಿ. ಮತ್ತು ಕುಡಿಯೋ ನೀರಿನ ವಾಟರ್ಸ್ಗೆನೂ ಅಷ್ಟೇ ಪ್ಲಾಸ್ಟಿಕ್ಕೇ ತಗೊತೀವಿ. ಆದ್ದರಿಂದ ಅವನ್ನೆಲ್ಲ ನಾವು ತ್ಯಜಿಸಬೇಕು. ಅದು ನಾವು ಭಾರತವನ್ನು ಪ್ಲಾಸ್ಟಿಕ್ ಮುಕ್ತ ಭಾರತವನ್ನಾಗಿ ಮಾಡಬೇಕು. ಪ್ರಾಣಿಗಳು ಆ ನಾವು ಹಾದಿ ಬೀದೀಲಿ ಪ್ಲಾಸ್ಟಿಕ್ಕನ್ನ ಹಾಕ್ತೀವಿ, ರಸ್ತೆಗಳಲ್ಲಿ ಹಾಕ್ತೀವಿ. ಅದನ್ನು ಬೇರೆ ಮೂಕು ಪ್ರಾಣಿಗಳು, ಹಸುಗಳು ಅವೆಲ್ಲ ತಿನ್ನುತ್ತವೆ. ಅದು ತಿಂದಿದ್ದರಿಂದ ಅದರ ಆಹಾರ ಸರಪಳಿಯಲ್ಲಿ ಅವಕ್ಕೆ ಕಾಯಿಲೆ ಉಂಟಾಗುತ್ತೆ. ಆದ್ದರಿಂದ ನಾವು ಪ್ಲಾಸ್ಟಿಕ್ಕನ್ನು ತ್ಯಜಿಸಬೇಕು. ಧನ್ಯವಾದಗಳು.